Hi friends, good morning. Time ಬಂದು ಏಳು ಮುಕ್ಕಾಲಾಗಿದೆ. ಎಲ್ಲ ಕೆಲಸ ಮುಗ್ದಿದೆ. ಅಂದರೆ ಬಾಗಿಲಿಗೆ ನೀರು ಹಾಕಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸ ಆಗಿದೆ. ಈಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ತುಂಬ ಹುಲ್ಲು ಬೆಳ್ಕೊಂಡಿತ್ತು. ಎಷ್ಟು ಕಳೆ ಇತ್ತು ಅಂತೇಳಿ ಹೇಳಿದ್ರೆ ಅಲ್ಲಿ ನೆಲನೇ ಕಾಣಿಸ್ತಿರ್ಲಿಲ್ಲ, ಅಷ್ಟೊಂದು ಕಳೆ ಬೆಳ್ಕೊಂಡಿತ್ತು. ಮನೆಯವರೆಲ್ಲ ಇವತ್ತು ಕ್ಲೀನ್ ಮಾಡಿಬಿಟ್ಟು ಹುಲ್ಲೆಲ್ಲ ನಮ್ಮ ಮೈದನವ್ರ ಮನೆಯಲ್ಲಿ ಹಸು ಇದೆಯಲ್ವ, ಅಲ್ಲಿ ತೊಗೊಂಡೋಗಿ ಕೊಟ್ಟರು ಹಸುಗೆ ಅಂತ ಹೇಳ್ಬಿಟ್ಟು ಸುಮಾರು ಹುಲ್ಲು ಸಿಕ್ಕಿತ್ತು. ಹಾಗೆ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ತುಳಸಿ ಕಟ್ಟೆ ಹತ್ರ ಈ ರೀತಿ ರಂಗೋಲಿ ಬಿಡಿಸಿದ್ದೀನಿ. ನನಗೆ ಈ ರೀತಿ ರಂಗೋಲಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಚುಕ್ಕಿ ಕೂಡಿಸ್ಬಿಟ್ಟು ಬಿಡೋದಕ್ಕಿಂತ ಈ ರೀತಿ ಮಧ್ಯ ಚುಕ್ಕಿ ಎಲ್ಲ ಬರುತ್ತಲ್ಲ, ಈ ರೀತಿ ಎಳೆ ರಂಗೋಲಿ ಅದೊಂಥರ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಹಾಗಾಗಿ ಆ ಥರ ರಂಗೋಲಿಗಳನ್ನೇ ಜಾಸ್ತಿ ಇಟ್ಟು ಇಷ್ಟಪಟ್ಟು ಬಿಡಿಸ್ತೀನಿ ನಾನು. ಹಾಗೆ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡು ಹೂವೆಲ್ಲ ಕುಯ್ಕೊಂಡು ಬಂದಿಟ್ಟೆ ಪೂಜೆಗೆ ಅಂತೇಳ್ಬಿಟ್ಟು. ಮಕ್ಕಳು ಈಗ ರಜೆ ಇರೋದ್ರಿಂದ ಮಾರ್ನಿಂಗು ರಜೆ ಇದೆ, ಮೌನ ಕೂಡ ಮನೆಯಲ್ಲೇ ಇದ್ದಾಳಲ್ವ, ಪೂಜೆ ಎಲ್ಲ ಬೇಗ ಬೇಗನೆ ಮಾಡಿಬಿಡ್ತಾರೆ ಬೆಳಿಗ್ಗೆನೆ. ಹಾಗಾಗಿ ನಾನು ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡು ಹೊರಗಡೆ ಕೆಲಸ ಮುಗಿಸ್ಕೊಂಡು ಹೂವು ಕುಯ್ಕೊಂಬಂದು ಇಟ್ಬಿಡ್ತೀನಿ. ಹೂವು ತುಳಸಿ ಎಲ್ಲ ನಮ್ಮ ಮೈದ್ನವ್ರ ಮನೆಯಲ್ಲೇ ಮಲ್ಲಿಗೆ ಹೂವು ತುಂಬ ಆಗಿದ್ದರಿಂದ ನಮ್ಮ ಓರ್ಗಿತ್ತಿ ಹೂವು ಎಲ್ಲ ಕಟ್ಬಿಟ್ಟು ಬೆಳಗ್ಗೆನೇ ಬಾಗಿಲಿಗೆ ನೀರು ಹಾಕೋಷ್ಟೊತ್ತಿಗೆ ತಂದು ಕೊಟ್ಟಳು ಹೂವನ್ನು. ಅದಕ್ಕೆ ದೇವ್ರಿಗೆ ಮುಡ್ಸೋದಕ್ಕೆ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೂವು ಎಲ್ಲ ಕುಯ್ದು ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಆಗಿದೆ. ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲದೂ ಆಗಿದೆ. ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಬಿಡೋಣ. ಬೇಸಿಗೆ ಅಲ್ವಾ, ಈಗ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಬೆಳಗ್ಗೆನೇ ಕೆಲಸ ಮಾಡ್ಕೊಂಡ್ವಿ ಅಂತೇಳಿ ಹೇಳಿದ್ರೆ ಸ್ವಲ್ಪ ಆರಾಮಾಗಿರ್ಬೋದು. ಬಿಸಿಲು ಏರ್ದಂಗೆ ಏರ್ದಂಗೆ ಕೆಲಸ ಮಾಡೋದಕ್ಕೆ ಆಗೋದೇ ಇಲ್ಲ, ಆ ಥರ ಆಗಿಬಿಡುತ್ತೆ. ಬೆಳಿಗ್ಗೆನೇ ತುಂಬಾ ಬಿಸಿಲಿರುತ್ತಲ್ವ, ಒಂದು ಏಳು ಏಳುವರೆ ಅಷ್ಟೊತ್ತಿಗೆ ಬಿಸಿಲು ಸ್ಟಾರ್ಟ್ ಆಯಿತು ಅಂತೇಳಿ ಹೇಳಿದ್ರೆ ಆಮೇಲೆ ಯಾವ ಕೆಲಸ ಮಾಡ್ಕೊಳ್ಳೋದಕ್ಕೂ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಬಿಸಿಲು ಜಾಸ್ತಿ ಆದಂಗೆ. ಹಾಗಾಗಿ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಆಲ್ಮೋಸ್ಟು ಕೆಲಸ ಮುಗಿಸ್ಕೊಂಬಿಡೋಣ ಅಂತೇಳಿ ಒಂದೊಂದು ದಿನ ಬೇಗ ಬೇಗನೆ ಕೆಲಸ ಆಗೋಗ್ಬಿಡುತ್ತೆ, ಒಂದೊಂದು ದಿನ ಲೇಟ್ ಆಗಿಬಿಡುತ್ತೆ. ಇವತ್ತು ಸ್ವಲ್ಪ ಬೇಗನೆ ಕೆಲಸ ಆಯಿತು. ಬೆಳಿಗ್ಗೆನೇ ಬಟ್ಟೆ ಪಾತ್ರೆಗಳು ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ತಿಂಡಿ ಮಾಡೋಣ ಅಂತೇಳಿ ಬಂದೆ. ಹಿಂದಿನ ದಿನವೇ ಇಡ್ಲಿಗೆ ನೆನೆಸಿಟ್ಟಿದ್ನಲ್ವ, ರುಬ್ಬಿಟ್ಟಿದ್ದೆ. ಹಾಗಾಗಿ ನೀರು ಚಟ್ನಿ ಮಾಡಿರಿ ಅಂತೇಳಿ ಹೇಳ್ತಾಯಿದ್ರು ಮಕ್ಕಳು. ನೀರು ಚಟ್ನಿ ಮಾಡಿದ್ದೀನಿ. ಮೌನ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಮಾರ್ನಿಂಗ್ಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ನಾನು ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ಅವಳು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು, ಹಾಗಾಗಿ ತಿಂಡಿನೂ ಆಗಿತ್ತಲ್ವ, ಹಾಗಾಗಿ ಅವಳಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಇಡ್ಲಿ ನೀರು ಚಟ್ನಿ ಅಂತೂ ತುಂಬಾ ಟೇಸ್ಟ್ಫುಲ್ಲಾಗಿ ಚೆನ್ನಾಗಾಗಿತ್ತು. ಆದರೆ ರೆಸಿಪಿ ಏನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಇನ್ನೊಂದು ಸರಿ ಯಾವಾಗಾದರೂ ನೀರು ಚಟ್ನಿ ಈ ರೆಸಿಪಿ ಏನಾದ್ರು ಬೇಕಂತ ಹೇಳಿ ಹೇಳಿದ್ರೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ಈಗ ಪೂಜೆ ಎಲ್ಲ ಆಗಿದೆ. ಆಲ್ಮೋಸ್ಟ್ ಟೈಮ್ ಬಂದು ಎಂಟು ಮುಕ್ಕಾಲಾಗಿದೆ. ಎಂಟು ಮುಕ್ಕಾಲಷ್ಟೊತ್ತಿಗೆ ಪೂಜೆ ಎಲ್ಲ ಆಗೋಯಿತು. ಬೆಳಿಗ್ಗೆನೇ ಇವತ್ತು ಅದೇನಂತ ಗೊತ್ತಿಲ್ಲ, ಬೇಗ ಬೇಗನೆ ಎಲ್ಲ ಕೆಲಸ ಆಯಿತು. ಎಲ್ಲರೂ ತಿಂಡಿ ಎಲ್ಲ ತಿಂದ್ಕೊಂಡು ಮನೆಯವರು ಕೂಡ ಆಫೀಸಿಗೆ ಹೋದರು. ಈಗ ಕೊಬ್ಬರಿ ಇತ್ತು ಸ್ವಲ್ಪ, ಆ ಕೊಬ್ಬರಿ ಎಲ್ಲ ಒಣಗಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಮೊನ್ನೆ ಒಂದಿನ ಒಣಗಾಕಿದ್ದೆ, ಸಾಕು ಅಂತೇಳಿ ಹೇಳಿದರು ಮನೆಯವರು.
ಮತ್ತು ಎಣ್ಣೆ ಮಾಡಿಸ್ಕೊಂಡು ಬರ್ತೀನಿ, ಒಣಗಾಕ್ಬಿಡು ಕೊಬ್ಬರಿ ಇನ್ನೊಂದು ದಿನ ಅಂತೇಳಿ ಹೇಳಿದ್ರಲ್ವ, ಮತ್ತೆ ಒಣಗಾಕೋಣ ಅಂತೇಳಿ ಎಲ್ಲ ತೆಗಿಯೋದು ತುಂಬಿ ಎಲ್ಲ ಇಟ್ಟಿದ್ದೆ ಕ್ಲೀನಾಗಿ, ಮತ್ತೆ ತಗೊಂಡು ಬಂದು ಒಣಗಾಕ್ತಾಯಿದ್ದೀನಿ. ಕೊಬ್ಬರಿ ಎಷ್ಟು ಚೆನ್ನಾಗಿ ಒಣಗುತ್ತೋ ನಮಗೆ ಎಣ್ಣೆ ಮುಗ್ಲು ವಾಸನೆ ಬರೋದಿಲ್ಲ. ಕೊಬ್ಬರಿ ಏನಾದ್ರು ಹಸಿ ಹಸಿಯಾಗಿತ್ತು, ಸರಿಯಾಗಿ ಒಣಗಿರಲಿಲ್ಲ ಅಂತ ಹೇಳಿ ಹೇಳಿದ್ರೆ ಎಣ್ಣೆ ಸ್ವಲ್ಪ ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ. ಒಂದು ತಿಂಗಳು ಇಡ್ತಿದ್ದಾಗೆ ಎಣ್ಣೆ ಎಲ್ಲ ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಕೊಬ್ಬರಿ ಆದಷ್ಟು ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಎಣ್ಣೆ ಎಲ್ಲ ಹಾಳಾಗೋಗ್ಬಿಡುತ್ತೆ, ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡೋಕ್ಕಾಗೋದಿಲ್ಲ, ಒಂದು ಮೂರು ನಾಲ್ಕು ತಿಂಗಳೆಲ್ಲ. ನೆಕ್ಸ್ಟ್ ಇನ್ನು ಮಳೆಗಾಲ ಶುರು ಆಗ್ತಾಯಿದೆ ಅಂತ ಹೇಳಿ ಹೇಳಿದ್ರೆ ಈಗ ಬಿಸಿಲಿದ್ದಾಗಲೇ ಕೊಬ್ಬರಿ ಎಲ್ಲ ಒಣಗಿಸ್ಬಿಟ್ಟು ಎಣ್ಣೆ ಮಾಡಿಸ್ಕೊಂಡು ಬಂದರೆ ಮತ್ತೆ ಎಣ್ಣೆನ ಬಿಸಿಲಲ್ಲಿ ಒಂದೆರಡು ದಿನ ಎಲ್ಲ ಚೆನ್ನಾಗಿ ಬಿಸಿಲಲ್ಲಿ ಕಾಯೋಕೆ ಇಡಬೇಕು ಎಣ್ಣೆನ. ಆಗ ಎಣ್ಣೆ ನಮಗೆ ಒಂದು ಮೂರು ನಾಲ್ಕು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೇ ಸ್ಮೆಲ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ನಾನು ಬರೀ ಕೊಬ್ಬರಿ ಹಾಕ್ಬಿಟ್ಟು ಕೊಬ್ಬರಿ ಎಣ್ಣೆ ಮಾಡಿಸೋದಿಲ್ಲ, ಅದ್ರ ಜೊತೆ ಸ್ವಲ್ಪ ಕಡಲೆ ಬೀಜ ಹಾಗೆ ಹುಚ್ಚೆಳ್ಳು ಎರಡನ್ನೂ ಸೇರಿಸ್ತೀನಿ. ಹುಚ್ಚೆಳ್ಳು ಕಡಲೆ ಬೀಜ ಎರಡು ಹಾಕೋದ್ರಿಂದ ಏನಾಗುತ್ತೆ, ಎಣ್ಣೆ ಸ್ವಲ್ಪ ಜಿಡ್ಡಿನ ಅಂಶ ಜಾಸ್ತಿ ಬರುತ್ತೆ ಅದರಲ್ಲಿ. ಈಗ ಬರೀ ಕೊಬ್ಬರಿ ಎಣ್ಣೆ ಆಯಿತು ಅಂದರೆ ಸ್ವಲ್ಪ ತೆಳುವಾಗಿರುತ್ತೆ, ಅಷ್ಟು ಎಣ್ಣೆ ಒದಗಲ್ಲ. ಈ ಎರಡು ಸೇರಿಸೋದ್ರಿಂದ, ಹುಚ್ಚೆಳ್ಳು ಹಾಗೆ ಕಡಲೆ ಬೀಜ ಸೇರಿಸೋದ್ರಿಂದ ಎಣ್ಣೆ ಸ್ವಲ್ಪ ಗಟ್ಟಿಯಾಗಿ ಕೂಡ ಇರುತ್ತೆ, ಜಿಡ್ಡಿನ ಅಂಶ ಕೂಡ ಇರುತ್ತೆ ಎಣ್ಣೆಯಲ್ಲಿ. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡ್ರು ಅಡುಗೆ ಎಲ್ಲ ಮಾಡ್ಕೊಳ್ಬೋದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಂತ ಹೇಳಿ ಅನ್ಸುತ್ತೆ ನನಗೆ. ಯಾಕಂದರೆ ಫಸ್ಟ್ ಟೈಮ್ ಒಂದು ಸರಿ ಕೊಬ್ಬರಿ ಎಣ್ಣೆ ಮಾಡಿಸಿದಾಗ ಅಷ್ಟು ಒದಗಿರಲಿಲ್ಲ ಕೊಬ್ಬರಿ ಎಣ್ಣೆ, ಸ್ವಲ್ಪ ತೆಳು ಇರುತ್ತಲ್ವ, ಬೇಗನೆ ಒಂದು ಖಾಲಿ ಆದಂಗೆ ಆಗಿಬಿಡುತ್ತೆ. ಕಡಲೆ ಬೀಜ ಹಾಗೆ ಹುಚ್ಚೆಳ್ಳು ಹಾಕೋದ್ರಿಂದ ಸ್ವಲ್ಪ ಎಣ್ಣೆ ತಿಕ್ಕಾಗಿ ಬರುತ್ತೆ ಅಂತ ಹೇಳಿ ನನಗನ್ಸುತ್ತೆ, ಏನಂತ ಗೊತ್ತಿಲ್ಲ. ಹಾಗೆ ಕಡಲೆಕಾಯಿ ಎಣ್ಣೆ ಕೂಡ ಬಾಡಿಗೆ ಸೇರಿದಾಗತ್ತೆ ನಮ್ಮ ದೇಹಕ್ಕೆ. ಹುಚ್ಚೆಳ್ಳು ಕೂಡ ದೇಹಕ್ಕೆ ಒಳ್ಳೇದಲ್ವಾ, ಸೊಂಟ ನೋವು ಇದೆಲ್ಲ ಇತ್ತು ಅಂತ ಹೇಳಿದ್ರೆ ಜಾಯಿಂಟ್ ಪೇನಿಗೆಲ್ಲ ಹುಚ್ಚೆಳ್ಳು ತುಂಬಾ ಒಳ್ಳೆಯದು. ಹಾಗಾಗಿ ಒಂದು ಹದಿನೈದು ಕೆ ಜಿ ಕೊಬ್ಬರಿ ಇತ್ತು ಅಂತ ಹೇಳಿದ್ರೆ ಒಂದು ಐದರಿಂದ ಆರು ಕೆ ಜಿ ಕಡಲೆ ಬೀಜ ಹಾಗೆ ಒಂದು ಮೂರರಿಂದ ನಾಲ್ಕು ಕೆ ಜಿಯಷ್ಟು ಹುಚ್ಚೆಳ್ಳನ್ನು ಸೇರಿಸ್ಕೊಂಡು ನಾವು ಎಣ್ಣೆ ಮಾಡಿಸೋವಂಥದ್ದು. ತುಂಬಾ ಚೆನ್ನಾಗಿರುತ್ತೆ ಎಣ್ಣೆ ಕೂಡ. ಒಂದು ಆರು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ನೀಟಾಗಿ ಎಲ್ಲ ಒಣಗಿಸ್ಬಿಟ್ಟು ಮಾಡಿದ್ರೆ. ಹುಚ್ಚೆಳ್ಳು ಕಡಲೆ ಬೀಜ ಆಲ್ರೆಡಿ ಒಣಗಿರುತ್ತೆ, ಅದನ್ನೇನು ಒಣಗಿಸ್ಬೇಕಂತ ಇಲ್ಲ. ಎಣ್ಣೆ ಮಾಡಿಸೋದ್ರಿಂದ ಒಂದು ಬಿಸಿಲು ಒಣಗಿಸ್ತೀನಿ ಅಷ್ಟೇ, ಅದನ್ನು ಜಾಸ್ತಿ ಏನು ಒಣಗಿಸೋದಿಲ್ಲ, ಒಂದೇ ಒಂದು ದಿನ ಒಣಗಿಸ್ತೀನಿ. ಕೊಬ್ಬರಿ ಆದರೆ ಒಂದು ಎಂಟು ದಿನ ಒಣಗೋಕೆ ಹಾಕ್ಬಿಟ್ರೆ ಚೆನ್ನಾಗಿ ಒಣಗುತ್ತೆ. ಹಾಗೆ ಜಾಸ್ತಿ ಒಣಗಿಸ್ಕೊಂಡ್ರು ಎಣ್ಣೆ ಚೆನ್ನಾಗಿ ಬರಲ್ಲ ಕೊಬ್ಬರಿ ಎಣ್ಣೆ ಅಂತೇಳಿ ಹೇಳ್ತಾರೆ, ಅಂದರೆ ಎಣ್ಣೆ ಕಡಿಮೆ ಆಗುತ್ತೆ ಅಂತೇಳಿ. ಹಾಗಾಗಿ ಒಂದು ಹದವಾಗಿ ಕೊಬ್ಬರಿ ಎಲ್ಲ ಒಣಗಿಸ್ಕೊಂಡ್ರೆ ಕೊಬ್ಬರಿ ಎಣ್ಣೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಎಣ್ಣೆ ಒಂದು ಕೆ ಜಿಗೆ ಇಷ್ಟು ಆರು ಲೀಟ್ರು ಆರೂವರೆ ಲೀಟ್ರು ಎಷ್ಟೋ ಬರುತ್ತೆ ಒಂದು ಕೆ ಜಿ ಕೊಬ್ಬರಿಗೆ. ಅದಷ್ಟೇ ಕರೆಕ್ಟಾಗಿ ಬರಬೇಕಂದ್ರೆ ಒಂದು ಹದವಾಗಿ ಒಣಗಿಸ್ಕೊಂಡ್ರೆ ಕೊಬ್ಬರಿನ ಅಷ್ಟು ಎಣ್ಣೆ ಬರುತ್ತೆ. ಜಾಸ್ತಿ ಟೈಮ್ ಒಣಗಿಸಿದ್ವಿ ಅಂತ ಹೇಳಿದ್ರೆ ಕೊಬ್ಬರಿನ ಎಣ್ಣೆ ಎಲ್ಲ ಬಿಸಿಲಲ್ಲೇ ಆವಿಯಾಗಿ ಹೋಗಿರುತ್ತೆ, ಎಣ್ಣೆ ಜಾಸ್ತಿ ಬರಲ್ಲ ಅಂತೇಳಿ ಹೇಳ್ತಾರೆ.
ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗ್ದಿದ್ರಿಂದ ಮಧ್ಯಾಹ್ನದ ಮೇಲೆ ಏನೂ ಕೆಲಸ ಇರಲಿಲ್ಲ, ಆರಾಮಾಗಿ ರೆಸ್ಟ್ ಮಾಡಿದ್ವಿ. ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಸಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಮೊಟ್ಟೆ ಸಾರಂತೂ ತುಂಬಾ ಟೇಸ್ಟ್ಫುಲ್ಲಾಗಿ ಚೆನ್ನಾಗಾಗತ್ತೆ ಈ ರೀತಿ ಮಾಡಿಕೊಂಡ್ರೆ. ಯಾವ ಥರ ಮಾಡಿದ್ದೆ ಏನು ಅಂತ ಹೇಳ್ಬಿಟ್ಟು ಈಗ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಒಂದು ಫ್ರೈಯಿಂಗ್ ಪಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಪೀಸಷ್ಟು ಚಕ್ಕೆ ಸೇರಿಸ್ಕೊತಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಲವಂಗ ಹಾಕ್ಕೊತಿದ್ದೀನಿ. ಹಾಗೆ ಒಂದು ಏಲಕ್ಕಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದ್ರ ಜೊತೆ ಸ್ವಲ್ಪ ಕಾಳು ಮೆಣಸು, ಹಾಗೆ ಒಂದು ಅರ್ಧ ಸ್ಪೂನು ಸೋಂಪು ಸೇರಿಸ್ಕೊತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಹಾಗೆ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ಸಿಪ್ಪೆ ಸಮೇತನೇ ಹಾಕ್ಕೊಂಡಿದ್ದೀನಿ ನಾನು. ನೀವು ಸಿಪ್ಪೆ ತೆಗೆದ್ಬಿಟ್ಟು ಕೂಡ ಬೆಳ್ಳುಳ್ಳಿನ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಅರ್ಧ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ರೀತಿ ಆದ ನಂತರ ಇದಕ್ಕೆ ಒಂದು ಅರ್ಧ ಟೊಮೆಟೊ ಹಣ್ಣು ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ಏನು ಜಾಸ್ತಿ ಹಾಕೊಳ್ಳೋದು ಬೇಡ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ತೆಂಗಿನ ತುರಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಹೆಚ್ಚಿರೋ ಕಾಯನ್ನೇ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಎಂಟರಿಂದ ಹತ್ತು ಗೋಡಂಬಿ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಂಬಿಡೋಣ. ಟೊಮೆಟೊ ಎಲ್ಲ ಸ್ವಲ್ಪ ಬಾಡ್ದಾಗ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದು ತಣ್ಣಗಾಗ್ತಿರಲಿ. ಅಷ್ಟರಲ್ಲಿ ನಾನು ಮೊಟ್ಟೆ ಸಾರು ಮಾಡೋದಕ್ಕೆ ಅಂತೇಳ್ಬಿಟ್ಟು ಇನ್ನೊಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬಿರಿಯಾನಿ ಎಲೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಹಾಕ್ಕೊಡ್ತಿದ್ದೀನಿ. ನಾನು ರುಬ್ಬೋದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಅಂತೇಳ್ಬಿಟ್ಟು ಒಂದು ಅರ್ಧ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಎರಡು ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಸೇರಿಸ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕಸೂರಿ ಮೇಥಿನ ಇದ್ರ ಜೊತೆ ಸೇರಿಸ್ಕೊತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಕಸೂರಿ ಮೇಥಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರೋಮ ಬಿಡುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ಅರ್ಧ ಟೊಮೆಟೊನ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಅರ್ಧ ಟೊಮೆಟೊನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿರಲಿ. ಅಷ್ಟರಲ್ಲಿ ನಾನು ಆವಾಗಲೇ ಹುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ ಮಸಾಲೆನೆಲ್ಲ. ಇದ್ರ ಜೊತೆ ಸ್ವಲ್ಪ ಅರಶಿನ ಪುಡಿ, ಹಾಗೆ ನಾನು ಮಟನ್ ಸಾಂಬಾರು ಪುಡಿ ಸೇರಿಸ್ಕೊತಿದ್ದೀನಿ. ಮಟನ್ ಸಾಂಬಾರು ಪುಡಿ ಇಲ್ಲ ಅಂತ ಹೇಳಿ ಹೇಳಿದ್ರೆ ಧನಿಯಾ ಪುಡಿ ಹಾಗೆ ಅಚ್ಕಾರದ ಪುಡಿ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ಈಗ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಫುಲ್ಲು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಫೈನ್ ಪೇಸ್ಟ್ ಆಗಬೇಕು, ತರಿ ತರಿ ಆಗಿರಬಾರ್ದು. ನೀವು ಗೋಡಂಬಿ ಏನಾದ್ರು ಇಲ್ಲ ಅಂತೇಳಿ ಹೇಳಿದರೆ ಹುರ್ಗಡ್ಲೆ ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ ಸೇರಿಸ್ಕೊಂಡ್ರೆ ಅದು ಕೂಡ ಇದೇ ರೀತಿಯೇ ಚೆನ್ನಾಗಾಗತ್ತೆ, ತಿಕ್ನೆಸ್ ಬರುತ್ತೆ ಸಾರು ಅಂತೇಳ್ಬಿಟ್ಟು ಗೋಡಂಬಿನ ಸೇರಿಸ್ಕೊಂಡಿರುವಂಥದ್ದು. ಹಾಗೆ ರುಚಿ ಕೂಡ ಚೆನ್ನಾಗಿರುತ್ತೆ ಗೋಡಂಬಿ ಹಾಕೋದ್ರಿಂದ. ಕಡಲೆ ಹಾಕೋದ್ರಿಂದನೂ ಅದೇ ಟೇಸ್ಟೇ ಬರುತ್ತೆ. ಹಾಗಾಗಿ ಕಡಲೆ ಇದ್ದರೆ ಕಡಲೆನೇ ಬಳಸ್ಕೊಳ್ಳಿ, ಪರವಾಗಿಲ್ಲ. ಈಗ ಮೊಟ್ಟೆ ಸಾರಿಗೆ ಎಷ್ಟು ನೀರು ಬೇಕು, ಯಾವ ಕ್ವಾಂಟಿಟಿಗೆ ಬೇಕು ನೋಡಿಕೊಂಡು ನೀರೆಲ್ಲ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಇದು ಕುದಿಯೋವರೆಗೂ ಬಿಡಬೇಕು.
ಈಗ ಕುದಿಯೋದಕ್ಕೆ ಶುರು ಆಗಿದೆ. ಈ ರೀತಿ ಕುದೀತಾ ಇರೋಷ್ಟೊತ್ತಿಗೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡು ಬಿಡೋಣ ಫಸ್ಟು ಈ ಮಸಾಲೆನೆಲ್ಲ. ಮೊಟ್ಟೆ ಸಾರು ನಾನು ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮೊಟ್ಟೆ ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಸಾರು ಕುದ್ದು ಕುದ್ದು, ಹಾಗಾಗಿ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಮೊಟ್ಟೆನೇ ಡೈರೆಕ್ಟಾಗಿ ಹಾಕೋತೀನಿ. ಅಕಸ್ಮಾತ್ ಯಾರಾದ್ರು ಹೊಸ್ದಾಗಿ ಏನಾದ್ರು ಅಡುಗೆ ಮಾಡ್ತಿದ್ರೆ ಅವರಿಗೆಲ್ಲ ಆ ರೀತಿ ಹಾಕೋಕ್ಕಾಗೋದಿಲ್ಲವಲ್ಲ, ಹಾಗಾಗಿ ಅವರು ಈ ರೀತಿ ಮಾಡ್ಕೊಳ್ಬೋದು. ಒಂದು ಬೋಲ್ ಬಳಸ್ಕೊಂಡು ಅದರೊಳಗಡೆ ಮೊಟ್ಟೆ ಒಡೆದ್ಬಿಟ್ಟು ಹಾಕಿ ಈ ರೀತಿ ಹಾಕ್ಕೊಂಡ್ರೆ ಆಗುತ್ತೆ. ಮೊಟ್ಟೆನ ನಾವು ಸಾಂಬಾರೊಳಗಡೆ ಹಾಕಬೇಕಾದ್ರೆ ಸ್ಟವ್ ಫುಲ್ಲು ಲೋ ಫ್ಲೇಮಲ್ಲೇ ಇರಬೇಕು. ಆಮೇಲೆ ಒಂದು ಮೊಟ್ಟೆ ಇನ್ನೊಂದು ಮೊಟ್ಟೆಗೂ ಸ್ವಲ್ಪ ಗ್ಯಾಪ್ ಬಿಟ್ಟು ಬಿಟ್ಟು ಹಾಕ್ಕೊಳ್ತಾ ಹೋಗಬೇಕು. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಮೀಡಿಯಮ್ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ ಮೊಟ್ಟೆನ. ಮೊಟ್ಟೆ ಹಾಕಿದ್ಮೇಲೆ ಯಾವುದೇ ರೀತಿ ಸೌಟು ಎಲ್ಲ ಆಡ್ಸೋಕೆ ಹೋಗಬಾರ್ದು ಸಾರೊಳಗಡೆ, ಮೊಟ್ಟೆ ಎಲ್ಲ ಒಡೆದೋದಾಗ ಆಗ್ಬಿಡತ್ತೆ. ಹಾಗಾಗಿ ಮೊಟ್ಟೆ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಒಂದು ಎರಡು ಮೂರು ನಿಮಿಷಗಳು ಬಿಟ್ಟು ಈ ರೀತಿ ನಿಧಾನವಾಗಿ ಸೌಟೆಲ್ಲ ಬಳಸಬಾರ್ದು, ಇದು ಈ ರೀತಿ ಸ್ಪೂನ್ ಇದ್ದರೆ ಒಳ್ಳೆಯದು. ಈ ಥರ ಸ್ಪೂನಲ್ಲಿ ನಿಧಾನವಾಗಿ ಅದನ್ನೆಲ್ಲ ಬಿಡಿಸ್ಕೊಳ್ಬೇಕು. ಜಾಸ್ತಿ ಎಲ್ಲರೂ ಹೈ ಫ್ಲೇಮ್ ಮಾಡ್ಕೊಂಡು ಕುದಿಸ್ಕೊಂಡ್ರಿ ಅಂದರೆ ಮೊಟ್ಟೆ ಎಲ್ಲ ತಳ ಹಿಡ್ದಾಗ ಆಗ್ಬಿಡುತ್ತೆ. ಹಾಗಾಗಿ ನಿಧಾನವಾಗಿ ಒಂದು ಎರಡು ಮೂರು ನಿಮಿಷ ಬಿಟ್ಟು ಈ ರೀತಿ ಎಲ್ಲ ಮೊಟ್ಟೆ ಎಲ್ಲ ಬಿಡಿಸ್ಕೊಂಡು ಇನ್ನೊಂದು ಎರಡು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ ಮೊಟ್ಟೆ ಎಲ್ಲ ಯಾವ ರೀತಿ ಬಂದಿದೆ ಅಂತ. ಒಂದು ಕಲಸೋಗಿರಲ್ಲ, ಒಡೆದೋಗಿರಲ್ಲ. ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಈ ಥರ ಮಸಾಲೆ ಎಲ್ಲ ಹುರಿದ್ಬಿಟ್ಟು ಹಾಕಿದ್ರೆ ಅಂತೂ ಮೊಟ್ಟೆ ಸಾರು ನಿಜವಾಗ್ಲೂ ಪದೇ ಪದೇ ಕೇಳಿಬಿಟ್ಟು ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಎರಡು ಮೂರು ನಿಮಿಷಗಳ ಕಾಲ ಕುದಿಸ್ಕೊತೀನಿ. ಇವತ್ತು ಸಾಂಬಾರಿಗೆ ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪು ಏನು ಪುದೀನ ಏನೂ ಹಾಕ್ಕೊಂಡಿರಲಿಲ್ಲ. ಆದರೂ ಮೊಟ್ಟೆ ಸಾರಂತೂ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟ್ಫುಲ್ಲಿ ಆಗಿತ್ತು. ನೋಡ್ತಾ ಇದ್ದೀರಲ್ವ, ಸೂಪರಾಗಿರೋ ಮೊಟ್ಟೆ ಸಾರು ರೆಡಿ ಆಯಿತು. ಮುದ್ದೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ, ಮುದ್ದೆ ಚಪಾತಿ ಇದ್ರ ಜೊತೆ. ನಾನಿವತ್ತು ಮುದ್ದೆ ಮಾಡ್ಕೊಂಡಿರಲಿಲ್ಲ, ಬರೀ ರೈಸ್ ಮಾಡ್ಕೊಂಡಿದ್ದೆ. ಮೊಟ್ಟೆ ಸಾರಂತೂ ತುಂಬಾ ಟೇಸ್ಟ್ಫುಲ್ಲಾಗಿ ಚೆನ್ನಾಗಿದೆ ಅಂತೇಳಿ ಮನೆಯಲ್ಲಿ ಎಲ್ಲರೂ ತುಂಬಾ ಹೊಗಳ್ತಾಯಿದ್ರು. ಇವತ್ತು ತುಂಬಾ ಟೇಸ್ಟ್ಫುಲ್ಲಾಗಿದೆ ಸಾರು ಅಂತ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಇವತ್ತಿನ ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you.